ಬಿಟ್ಟು ಎತ್ತಿನಹೊಳೆ ಯೋಜನೆ ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೋಗ್ತಾ ಇದೆ, ತುಂಬಾ ಮಂದಗತಿಯಲ್ಲಿ ಸಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಆ ಭಾಗದಲ್ಲಿ ರಸ್ತೆಗಳು ತುಂಬಾ ಹದಗೆಟ್ಟಿದೆ, ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಈಗಾಗಲೇ ಅಲ್ಲಿ ಮಾಡಿರ್ತಕ್ಕಂಥದಕ್ಕೆ ಕ್ಯಾಶ್ ಬ್ಯಾರಿಯರ್ ಆಗ್ತಲೇ ದನಗಳು ಕೆಳಗಡೆ ಬಿದ್ದು ಅನಾಹುತ ಆಗ್ತಕ್ಕಂಥದ್ದಾಗ್ತಾ ಇದೆ. ಈ ರಸ್ತೆಗಳು ಆಗಿರ್ತಕ್ಕಂಥ ಇದನ್ನ ಈಗಾಗಲೇ ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾಲ್ಕೈದು ಬಾರಿ ಮನವಿಯನ್ನು ಮಾಡಿದ್ದೀನಿ. ಅವರು ಕ್ಷೇತ್ರಕ್ಕೆ ಬರ್ತೀನಿ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಆದರೆ ನಾನು ಅವರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಒಂದು ಎತ್ತಿನೊಳೆ ಯೋಜನೆ, ಇದು ತುಂಬಾ ಸಕಲೇಶ್ಪುರದಿಂದ ಹಿಡಿದು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಕ್ಕಂಥ ಯೋಜನೆ, ಇದು ಮಂದಗತಿಯಲ್ಲಿ ಸಾಗ್ತಾ ಇದೆ. ಅದರ ಅಕ್ಕಪಕ್ಕದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಅದಕ್ಕೆ ಶೀಘ್ರವಾಗಿ ರಸ್ತೆಗಳನ್ನ ಸರಿಪಡಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು, ಆಮೇಲೆ ತುರ್ತಾಗಿ ಈ ನಮ್ಮ ಯೋಜನೆ ಕಾರ್ಯಗತ ಆಗಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಸಹ ಮಾಡ್ತಾ ಇದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಭಾಗಕ್ಕೆ ರಣಘಟ್ಟ ಯೋಜನೆ ಅಂತಕ್ಕಂಥದ್ದು ಕಳೆದ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತೆ ನಮ್ಮ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥದ್ದು, ಅದು ತುಂಬಾ ಮಂದಗತಿಯಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು ಮಾನ್ಯ ಸಚಿವರ ಗಮನಕ್ಕೆ ತಂದಿದ್ದೀನಿ. ಅದು ಸಹ ಮಾದಿಹಳ್ಳಿ, ಹಳೆಬೀಡು ಮತ್ತೆ ಜಾವಗಲ್ ಹೋಬಳಿಯ ಮತ್ತೆ ಅದರ ಭಾಗದಲ್ಲಿ ಚಿಕ್ಕಮಗಳೂರಿಗೂ ಸಹ ನೀರು ಹರಿತಕ್ಕಂಥದ್ದು. ಹಾಗಾಗಿ ಆ ಒಂದು ಕಾಮಗಾರಿಯನ್ನ ತುರ್ತಾಗಿ ಮಾಡಿ ಅಂತರ್ಜಲವನ್ನು ಹೆಚ್ಚಿಸ್ತಕ್ಕಂಥ ಕೆಲಸನ ಮಾನ್ಯ ನೀರಾವರಿ ಸಚಿವರು ಕೂಡಲೇ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಆ ಭಾಗದಲ್ಲಿ ಅಂತರ್ಜಲ ಕುಸಿದು ಇವತ್ತು ಸಾವಿರ ಅಡಿ ಬೋರ್ವೆಲ್ ಹಾಕಿದ್ರು ಸಹ ನೀರು ಸಿಗ್ತಾ ಇಲ್ಲ. ಹಾಗಾಗಿ ಈ ಒಂದು ಯೋಜನೆ ಕಾರ್ಯಗತ ಆಗಿ ಈ ಯೋಜನೆ ಪ್ರಾರಂಭ ಕೆರೆಗಳಿಗೆ ನೀರು ತುಂಬಿಸಿದ್ರೆ ಖಂಡಿತವಾಗ್ಲೂ ಸಹ ಅನುಕೂಲ ರೈತರಿಗಾಗುತ್ತೆ ಅಂತಕ್ಕಂಥದ್ದನ್ನ, ರೈತರು ಈ ದೇಶದ ಜೀವನಾಡಿ ಅಂತಕ್ಕಂಥದ್ದನ್ನ ಏನ್ ಹೇಳ್ತೀವಿ, ಅದಕ್ಕೆ ಒಂದು ಉತ್ತಮವಾದಂತ ಇದಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಮಾನ್ಯ ಸಚಿವರಲ್ಲಿ ಮತ್ತೆ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.